ಹಾಗೂ ಸಾರ್ವಜನಿಕರು ನಮಸ್ಕಾರ. ವಿಶೇಷವಾಗಿ ನಮ್ಮ ರೈತ ಬಾಂಧವರು ಮತ್ತು ಸಾರ್ವಜನಿಕರಿಗೆ ವಿಶೇಷ ಮನವಿ. ಯಾಕೆಂದರೆ ಬಿಸಿಲು ಜಾಸ್ತಿ ಆಗಿದೆ. ಇವತ್ತು 41-42 ಡಿಗ್ರಿ ಇದೆ ನಮ್ಮ ಡಿಸ್ಟಿಕಲ್ಲಿ. ಧಾರವಾಡ ಹುಬ್ಬಳ್ಳಿ ಎಲ್ಲ 45-46 ಇದೆ. ಅದಕ್ಕೋಸ್ಕರ ನಮ್ಮ ರೈತ ಬಾಂಧವರಿಗೆ ಒಂದು ಮನವಿ ಮಾಡ್ತೀನಿ. ಬೆಳಗ್ಗೆಯಿಂದ 12 ಗಂಟೆ ಒಂದು ತೋಟದಲ್ಲಿ ಕೆಲಸ ಮಾಡಿರಿ. 12 ಗಂಟೆಯಿಂದ 3 ಗಂಟೆವರೆಗೂ ಆಚೆ ಅಲ್ಲಿ ಹೋಗ್ಬೇಡ್ರಿ. ತಂಪಾದ ಕಡೆ ಇರ್ರಿ, ಮನೆಯಲ್ಲಿರ್ರಿ, ಮರದ ಕೆಳಗಡೆ ಇರ್ರಿ. 3 ಗಂಟೆ ಮೇಲೆಯಿಂದ ತಿರ್ಗಾ ಕೆಲಸ ನೀವು ಯಥಾಸ್ಥಿತ ಮಾಡಿ. ಯಾಕಂದರೆ ಆ ಸೂರ್ಯನ ಕಿರಣಗಳು ತಲೆ ಮೇಲೆ ಬಿದ್ದರೆ ಆರೋಗ್ಯ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ನಾವು ಈ ಬಿಸಿಲಿಂದ ಸ್ವಲ್ಪ ದೂರ ಇರಬೇಕು. ಒಳ್ಳೆಯ ಒಂದು ಡೈಲಿ ಎಳ್ನೀರು, ಮಜ್ಜಿಗೆ, ನಿಂಬೆಹಣ್ಣು ಜ್ಯೂಸು, ತಂಪಾದ ಪಾನೀಯಗಳು ಅನ್ನು ಸೇವಿಸ್ತಾ ನೀರು ಮಿನಿಮಮ್ ಒಂದು 10-15 ನಿಮಿಷಕ್ಕೆ ಒಂದ್ಸರಿ ನೀರು ಕುಡಿತಾ ಇರಬೇಕು. ಅವು ಆದಾಗ ನಮ್ಮ ರೈತರಿಗೆ ಮತ್ತು ಎಲ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ. ಯಾಕಂದರೆ ಬಿಸಿಲಿನಲ್ಲಿ ಆರೋಗ್ಯ ಕೆಡುತ್ತೆ. ಟೋಟಲ್ ದೊಡ್ಡ ಹಾಸ್ಪಿಟ್ಲಲ್ಲೆಲ್ಲ ಹೇಳ್ತಾ ಇದ್ದಾರೆ, ಡಾಕ್ಟ್ರೆಲ್ಲ ಹೇಳ್ತಾ ಇದ್ದಾರೆ, ಬಿಸಿಲಿನ ಅಭಾವ ಜಾಸ್ತಿ ಆಗಿದೆ, ನಮಗಿರೋ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅದಕ್ಕೋಸ್ಕರ ಇವಾಗ ಎಲ್ರಿಗೂ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನೀವು ಒಂದು ಯಾವುದೇ ಒಂದು ಕೆಲಸ ಆದ್ರೂ 12 ಗಂಟೆಯಿಂದ 3 ಗಂಟೆವರೆಗೂ ಜಾಸ್ತಿ ಓಡಾಡಬೇಡ್ರಿ. ಮಿನಿಮಮ್ ಹೇಳ್ತಾ ಇದ್ದೀನಿ, ಚಪ್ಪಲಿ ಹಾಕ್ಕೊಂಡು ಓಡಾಡ್ರಿ, ಆ ಥರ ಇದೆ. ತಲೆಗೆ ಒಂದು ಕ್ಯಾಪ್ ಹಾಕ್ಕೊಳ್ರಿ, ತಲೆಗೆ ಒಂದು ಕ್ಯಾಪ್ ಹಾಕ್ಕೊಂಡು ಓಡಾಡ್ರಿ. ಇಲ್ಲಾಂದರೆ ಒಂದು ತೆಳುವಾದ ಒಂದು ಬಟ್ಟೆ ಟವಲ್ ಹಾಕ್ಕೊಂಡು ಓಡಾಡಬೇಕು. ಜಾಸ್ತಿ 12ರಿಂದ 3 ಗಂಟೆವರೆಗೂ ಎಲ್ಲಿ ಓಡಾಡಬೇಡಿ, ಜಾಸ್ತಿ ಮನೆಯಲ್ಲಿರಬೇಕು. ಯಾಕಂದರೆ ನಮ್ಮ ಕಾರ್ಮಿಕರಿಗೂ ಅಷ್ಟೇ, ನೀವು ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ಮಾಡಿರಿ, 3 ಗಂಟೆಯಿಂದ 6 ಗಂಟೆ ಮಾಡಿರಿ. ಈ ಎರಡರಲ್ಲಿ ಸೆಂಟ್ರಲ್ಲಿ 3 ಅವರು ಜಾಸ್ತಿ ಬಿಸಿಲಲ್ಲಿ ಹೋಗ್ಬೇಡ್ರಿ. 41-42 ಡಿಗ್ರಿ ಇದೆ ಇವಾಗ. ಅದಕ್ಕೋಸ್ಕರ ನಮಗೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಎಲ್ಲರೂ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ನಾವು ಎಲ್ಲೇ ಹೋಗ್ಲಿ ನೀರು ಬಾಟ್ಲ್ ಒಂದೊಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೇಕು ಮಿನಿಮಮ್. ಯಾಕಂದರೆ ನಾವು ಹೋಗುವಾಗ ಜೋಬಲ್ಲಿ ದುಡ್ಡು ಇಟ್ಕೊಂಡು ಹೋಗ್ತಾ ಇದ್ವು, ಇಲ್ಲ ಇನ್ನೊಂದು ಬೇಕಾದ್ರೆ ಇಟ್ಕೊಂಡು ಹೋಗ್ತಾ ಇದ್ವಿ. ನೀರು ಮುಖ್ಯ. ಎಲ್ಲೇ ಹೋದ್ರೆ ನೀರಿಲ್ಲ, ಒಂದು ಪ್ರಾಣಿ ಪಕ್ಷಿಗಳು ನೀರಿಲ್ಲ, ಒಂದು ಹಸು ಕರುಗಳಿಗೆ ನೀರಿಲ್ಲ, ಯಾವುದಕ್ಕೆ ನೀರಿಲ್ಲ, ಬೋರ್ಗಳಲ್ಲಿ ನೀರು ಇದಾಗಿದೆ. ಅಂಥ ಟೈಮಲ್ಲಿ ನೀವು ಎಲ್ಲ ಒಂದು 15 ದಿವ್ಸಕ್ಕೆ ಒಂದ್ಸಲಿ ನೀರು ಕುಡಿಬೇಕು. ತಂಪಾದ ಪಾನಿ, ನೀರು, ಎಳ್ನೀರು, ಲೆಮನ್ ಜ್ಯೂಸು, ಮಜ್ಜಿಗೆ ಎಲ್ಲ ಕುಡಿದ್ರೂ ತಂಪಾಗಿರುತ್ತೆ. ಅದಕ್ಕೋಸ್ಕರ ನೀವು ಎಲ್ಲರೂ ಜಾಗೃತ ಆಗಿರಬೇಕು. ನೀವು ಇದ್ರೆ ಚೆನ್ನಾಗಿದ್ರೆ ನೀವು ಎಲ್ಲರೂ ಚೆನ್ನಾಗಿರ್ತಾರೆ. ನಮ್ಮ ರೈತರು ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಮನವಿ ಮಾಡ್ತೀನಿ ಅಂತೇಳಿ ಈ ನಾಲ್ಕು ಮಾತುಗಳಲ್ಲಿ.
ವಿಶೇಷವಾಗಿ ಇನ್ನೂ ಒಂದು ಹೇಳಕ್ಕೆ, ಚಿಕ್ಕ ಮಕ್ಕಳನ್ನು ಬಿಸಿಲಲ್ಲಿ ಬಿಡಬೇಡ್ರಿ. ಅಂಗನವಾಡಿ ಕೆಲಸ ಹೋಗ ಬೆಳಗ್ಗೆ ಕರ್ಕೊಂಡು ಹೋಗಿ ತಿರ್ಗಾ ನಾವೇ ಕರ್ಕೊಂಬಂದ್ಬಿಡ್ರಿ. ಚಿಕ್ಕ ಮಕ್ಕಳನ್ನು ಬಿಸಿಲಲ್ಲಿ ಜಾಸ್ತಿ ಬಿಡಬೇಡ್ರಿ. ಅವ್ರು ಈ ಇದು 41 ಡಿಗ್ರಿ ಇರೋದಕ್ಕೆ, 42 ಡಿಗ್ರಿಗೆ ಅವ್ರಿಗೆ ಒಂದು ಅವ್ರ ವಯಸ್ಸಿಗೆ ಒಂದು ತಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಎಲ್ಲರೂ ಕುಟುಂಬಸ್ಥರು ಎಲ್ಲರೂ ಅವರು ಸುಂಕ ಇವರೆಲ್ಲರೂ ನೋಡಿ ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಮಕ್ಕಳು ಕೂಡ ಅಷ್ಟೇ, ಅಷ್ಟು ಆಚೆ ಬಿಡಬಾರ್ದು. ಅದಕ್ಕೋಸ್ಕರ ಹೇಳ್ತೀನಿ, ಈ ಎಲ್ಲ ಮಾಡಿದಾಗ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳಿದ್ರು. ಆಮೇಲೆ ಈ ಹಸುಗಳು ಅಷ್ಟೇ, ಹಸುಗಳು ಬೆಳಗ್ಗೆ ಬಿಡ್ರಿ, ಸಾಯಂಕಾಲ ಬಿಡ್ರಿ, ಮಧ್ಯಾಹ್ನ ಟೈಮಲ್ಲಿ ಮೇವಿಗೆ ಬಿಟ್ಟಿರೋದು, ಅದರಲ್ಲಿ ಬಿಸಿಲು ಜಾಸ್ತಿ ಇದಾಗಿ ಅದರಿಂದ ಬರೋ ಹಾಲಲ್ಲೂ ಕೂಡ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ಅದು ಆ ಹಸುಗಳಿಗೊಂದು ಕುಂದು ಕುಂದು ಅಂತ ಒಂದು ಇದು ಬಂದಿದೆ. ಅದಕ್ಕೂ ಅಷ್ಟೇ, ಅವು ಅಷ್ಟೇ, ಜಾಸ್ತಿ ಬಿಸಿಲಲ್ಲಿ ಬಿಡಬೇಡ್ರಿ. ನೀವು ಬೆಳಗ್ಗೆ ಸಾಯಂಕಾಲ ಮಾತ್ರ ಇಡಬೇಕು. ಯಾಕಂದರೆ ಹಸುಗಳನ್ನು ಬಿಟ್ಟು ಅಲ್ಲಿ ಹಾಲನ್ನು ನಾವು ಮುಂದೆ ಮಕ್ಕಳು ಕೊಟ್ಟರೆ ಅದು ಎಫೆಕ್ಟ್ ಆಗುತ್ತೆ ಅಂತಲೇ ಡಾಕ್ಟ್ರ್ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ಅದನ್ನು ನಾವು ಪಾಲಿಸೋ ಮಾಡೋಣ. ಯಾಕಂದರೆ ಆರೋಗ್ಯ ಮುಖ್ಯ ನಮಗೆ. ಆರೋಗ್ಯ ಮುಖ್ಯ ಇದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಆರೋಗ್ಯ ಇರಬೇಕು. ಮೊದಲನೇದಾಗಿ ನಮ್ಮ ರೈತರೇ ಜಾಸ್ತಿ ಹೋಗಾಗ ಬಿಸಿಲಲ್ಲಿ ಓಡಾಡೋದು, ಬಿಸಿಲಲ್ಲಿ ವ್ಯವಸಾಯ ಮಾಡೋದು, ತೋಟದಲ್ಲಿ ಕೆಲಸ ಮಾಡೋದು, ನಮ್ಮ ರೈತರ ನಮ್ಗೆ ಮುಖ್ಯ. ಅವ್ರು ಒಂದು ಮನವಿ ಮಾಡ್ತಾ ಇದ್ದೀವಿ, ಈ ಒಂದು 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ದಯವಿಟ್ಟು ನೀವು ಎಲ್ಲೇ ಆಚೆ ಹೋಗ್ಬೇಡ್ರಿ. ನೀವು ಸಂತೋಷವಾಗಿ ಮನೆಯಲ್ಲಿರ್ರಿ, ಇಲ್ಲ ಮರದ ಕೆಳಗಡೆ ಇರ್ರಿ. ಅದನ್ನು ನೀವು ಪಾಲಿಸೆ ಮಾಡಿರಿ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಮ್ಗೆ ಯಾವುದು ಹೆಲ್ತ್ ಪ್ರಾಬ್ಲಮ್ ಆಗಲ್ಲ, ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ ನಾನು.